ಹಾ ಬರ್ರಿ ಬರ್ರಿ ಕಲ್ಲಂಗಡಿ ತಗೋ ಬರ್ರಿ. ಹಾ ಕೆಂಪೈತೆ ಕೆಂಪೈತೆ ಕಲ್ಲಂಗಡಿ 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 ಬರ್ರಿ ಬರ್ರಿ ಕಲ್ಲಂಗಡಿ ತಿನ್ನ ಬರ್ರಿ, ಬಿಸಿಲಾಗ ಬರ್ರಿ, ಅಕ್ಕಾರ ಬರ್ರಿ, ಅಣ್ಣಾರ ಮನಿ ಮಠ ಬಂದೆ ಬರ್ರಿ. ಆಮೇಲೆ ಹಲಾಲಿ ಮಾಡ್ಕೋಬೇಡ್ರಿ, ತಗೋಬೇಕಿತ್ತಲ್ಪ ಕಲ್ಲಂಗಡಿ ಹೋಗ್ಬಿಟ್ಟಪ್ಪ ಅಂಥೇಳಿ ಬರ್ರಿ ಅಕ್ಕಾರ ಬರ್ರಿ ಅಣ್ಣಾರ ಬರ್ರಿ. ಕೆಂಪೈತಿ ಕೆಂಪೈತಿ ಪೂರ ಮಾಲ ಕೆಂಪೈತಿ, ಬರ್ರಿ ಬರ್ರಿ ಕೆಂಪೈತಿ ಕೆಂಪೈತಿ ಬರ್ರಿ ಕಲ್ಲಂಗಡಿ ಅನ್ನ ಕೆಂಪೈತಿ ಕೆಂಪೈತಿ ಒಳಗೆಲ್ಲ ಕೆಂಪೈತಿ ಬರ್ರಿ. ಏನು ಕೇಳಾರ್ದಂಗ ಹೊಂಟಿರಲ್ಲ ಬರ್ರಿ, ಪೂರಾ ಮಾಲ ಕೆಂಪೈತಿ ಕೆಂಪ ಫುಲ್ಲ ಗಿಚ್ಚ ಮಾಲ.
ಏ ಏನ್ ಮಾತಾಡಕತ್ತಿ ನೀನ? ಹೊಟ್ಟೆಗೆ ಅನ್ನ ತಿಂದೆ, ಸಗಣಿ ತಿಂದೆ, ನಿಮ್ಮ ಮನ್ಯಾಗ ಇದನ್ನ ಕಲ್ಸಾರೇನು? ಹಾ,
ಏ ಯಾಕೆ ಹೊಡ್ಯಾಕತ್ತೀರಿ ನೀವು? ಏ ಯಾಕೆ ಹೊಡ್ಯಾಕತ್ತೀರಿ ನೀವು?
ನೀ ಅದಕ್ಕೆ ಬಾಯ್ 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 ಬಡ್ಕಂತೀಯ?
ಹಾ
ಕೆಂಪ್ ಐತಿ ಮಾಲ್ ಗಿಚ್ಚ ಐತಿ ಅಂತ ಮಾತಾಡಕತ್ತಿ. ಒಬ್ಬಾಕೆ ಹೊಂಟನಿ ಅಂತ ಕಾಡಾಡ್ಸಕತ್ತಿ ರೋಡ್ನ ಹೋಗೋರಿಗೆ.
ಏ ನಿಮಗೆ ಯಾರು ಕಾಡಿ ಆಡ್ಸಕತ್ತಾರ್ರಿ? ನಾ ಕಲ್ಲಂಗಡಿ ಕೆಂಪ್ ಐತಿ ಗಿಚ್ಚ ಐತಿ ಮಾಲ್ ಐತಿ ಅನ್ನಕತ್ತೇನ.
ಎಲ್ ಕಲ್ಲಂಗಡಿ ಅಂದಿ ನೀ ನನಗ ಅಂದಿದಿ ಕೆಂಪ್ ಐತಿ ಮಾಲ್ ಗಿಚ್ಚ ಐತಿ ಅಂತ ಕೇಳ್ಸೈತಿ ನನಗ, ಎಲ್ಲಾ ಕೇಳ್ಸೈತಿ.
ನಿಮಗೆ ಯಾರು ಅಂದಾರ್ರಿ? ಏ ಹೊಡ್ಯಾಕ ಹೋಗ್ಬೇಡ್ರಿ ಅಕ್ಕಾರ, ನೀವು ಸುಳ್ ಸುಳ್ಳು ಮಾತಾಡಕ್ ಹೋಗ್ಬೇಡ್ರಿ. ನಾ ಕಲ್ಲಂಗಡಿಗೆ ಅಂದೇನ್ರಿ.
ಸುಳ್ ಸುಳ್ಳು ನೀ ಮಾತಾಡಕತ್ತಿ ನೋಡ, ಕೆಂಪ್ ಸೀರೆ ಉಟ್ಕೊಂಡಕಿ ನೋಡಿ ಮಾತಾಡಿ ನೀ ಕಲ್ಲಂಗಡಿ ನೋಡಿ ಹಾಕಕತ್ತಿ.
ಏ ನೋಡ್ರಿ ಕಲ್ಲಂಗಡಿ ಕೆಂಪ್ ಐತಿಲ್ಲ. ಏ ನಾ ಕಲ್ಲಂಗಡಿ ಕೆಂಪ್ ಐತಿ ಗಿಚ್ಚ ಐತಿ ಹಿಂಗ ಮಾಡ್ತೇನ ನಾ ಕಲ್ಲಂಗಡಿ.
ಸುಳ್ಳು ಮಾತಾಡ್ಬೇಡ, ನನ್ ಕಿವಿ ಕೇಳ್ಸಾವ್. ಕೆಂಪ್ ಐತಿ ಗಿಚ್ಚ ಐತಿ ಮಾಲ್ ಅಂದಿ ನೀನು, ಅಂದಿ ನನಗೆಲ್ಲ ಕೇಳ್ಸೈತಿ.
ಅಕ್ಕಾರ ಹೊಡ್ಯಾಕ ಹೋಗ್ಬೇಡ್ರಿ ನೀವು, ಹೊಡ್ಯಾಕ ಹೋಗ್ಬೇಡ್ರಿ ನೀವು. ಮಂದ್ಯಾಗ ಜೋರ ಆವಾಜ್ ಮಾಡ್ತೇನೆ ನೋಡ್ರಿ ನಾ.
ಚೇರ ನೀನು, ಚೇರ ನೀನು ಚೇರ. ನಾನು ನನ್ನ ಗಂಡನ್ ಕರ್ತಾನೆ, ಆಗಲ್ಲ ಅದು ಜಗಳ ಆಗಲ್ಲ ಬಿಡ್ನಿ.
ಕರೆದ್ರಿ ಕರೆದ್ರಿ.
ಫೋನ್ ಹಚ್ತಾನೆ ನನ್ನ ಗಂಡಗೆ ನೋಡಂತಿ.
ಹಾ ಹಾಕ್ತಿರಿ ಫೋನ್ ಹಚ್ಚಿರಿ.
ಹಾ
ನಂದ ಫೋನ್ ಕೊಳ್ಳಿ ಏನ್ರಿ? ನಂದ ಫೋನ್ ಕೊಳ್ಳಿ.
ಏ ಇದೊಮ್ಮೆ ಮಾಡಿದಿ ಸಹಿಸ್ಕೊಂತಾನೆ, ಇನ್ನೊಮ್ಮೆ ಏನಾರ ಮಾಡಿ ನನ್ನ ಗಂಡನ್ ಕರ್ಕೊಂಬಂದ್ ನೋಡ, ನಿನ್ ಚಟ್ಟಾನ ಕರ್ದಾನಿ.
ಹೋಗ್ರಿ ಅಕ್ಕಾರ, ಭಾಳ ಶಾಣೆ ಅದಿರಿ.
ಹಾ
ಇದು ಬಾಸ್ಕಿಟ್ ತೊಗೊಂಡ್ ಹೋಗ್ರಿ, ತೋರಿ ಬಾಸ್ಕಿಟ್
ತಗೊಂಡಾಕ ಬಾಡ ನೋಡಂತ ಅಲ್ಲ ನಿನಗೆ ಇನ್ನೊಮ್ಮೆ ಹಿಂಗ ಮಾಡು, ನನ್ನ ಗಂಡನ್ ಕರ್ಕೊಂಬರ್ತೇನೆ ನಿನಗೆ.
ಹೋಗ್ರಿ. ನಾ ಕಲ್ಲಂಗಡಿ ಕೆಂಪ್ ಐತಿ ಗಿಚ್ಚ ಐತಿ ಮಾಲ್ ಐತಂದ್ರ ತನ್ನ ಮೇಲೆ ತೊಗೊಳಕತ್ತಾರ ಇವ್ರು. ನೀವು ನೀವು ಕೆಂಪು ಸೀರೆ ಹಾಕ್ರಿ ನಾನು ಮಾಡಿರಿ ಹೋಗ್ರಿ.
ಏ ಹೋಗ ಸಾಕ ಮುಕ್ಳಿ ಮುಚ್ಕೊಂಡೆ.
ಮತ್ತ ನನಗೆ ಹೊಡ್ಯಾಕತ್ತಾರ ಇವ್ರಿ. ಕೆಂಪೈತಿ ಕೆಂಪೈತಿ ಕಲ್ಲಂಗಡಿ ಗಿಚ್ಚ ಮಾಲ್ ಐತಿ ಬರ್ರಿ ಅಕ್ಕಾರ ಬರ್ರಿ. ಕೆಂಪೈತಿ ಕೆಂಪೈತಿ ಬರ್ರಿ ಬರ್ರಿ ಅಣ್ಣಾರ ಬರ್ರಿ. ಕೆಂಪೈತಿ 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 ಕೆಂಪ ಕಲ್ಲಂಗಡಿ ಗಾಡಿನ ಕೆಂಪ ಬರ್ರಿ ಅಕ್ಕಾರ ಬರ್ರಿ ಅಣ್ಣಾರ. ಚಾಚಾ ಕಲ್ಲಂಗಡ ಲೇವತ್ ಹಾ ನಲವತ್ತ ಬ್ಯಾಡ್ರಿ, ಇಪ್ಪತ್ತು ರೂಪಾಯಿ ಆಗುದಿಲ್ಲ ಬಿಡ್ರಿ ಕಾಕಾರ ಕೇಳಾಕ.
ಹೋಗ್ರಿ ನೀವು. ಬರ್ರಿ ಬರ್ರಿ ತಗೋ ಬರ್ರಿ ಕಲ್ಲಂಗಡಿ ಪೂರ ಗಾಡಿ ಕೆಂಪ ಕೆಂಪ ಐತಿ ಕೆಂಪ.
ಕೆಂಪ ಕಲ್ಲಂಗಡಿ ಕೆಂಪ ಬೇಗನ್ರಿ ಅಣ್ಣಾರ, ಕಲ್ಲಂಗಡಿ ಕೆಂಪೈತಿ ಕೆಂಪ ಬೇಕ್ರಿ ಕಲ್ಲಂಗಡಿ ಬೇಕ. ಹೆಂಗ್ ಕೊಟ್ಟಿ ಕಲ್ಲಂಗಡಿ? ಬರ್ರಿ ತಳಗರ ಬರ್ರಿ, ನೋಡಿ ಕೊಡ್ತೇನ್ ರೇಟ್, ನೋಡಿ ಹಿಡಿನಂತ ಬರ್ರಿ. ಬಂದ್ ತಡಿಪ, ತಳಗ್ ಬಂದೆ. ನೀವು ತಳಗ ಬರ್ರಿ.
ಚಲೋ ಅದ ಅಲ್ಪ ಕಲ್ಲಂಗಡಿ, ಮ್ಯಾಗಿಂದ ಚಲೋ ಕಾಣಕತ್ತಿದ್ದು.
ಬರ್ರಿ ಅಣ್ಣಾರ, ಎಟ್ಕೊಳ್ಳಿರಿ ಕಲ್ಲಂಗಡಿ.
ಹೆಂಗ್ ಕೊಟ್ಟಿಪ್ಪ ಇವ ಕಲ್ಲಂಗಡಿ?
ಕಲ್ಲಂಗಡಿ ನೋಡ್ರಿ ಅಣ್ಣ, ಇದ ದೊಡ್ಡ ಸೈಜಿಂದ ಐತಲ್ರಿ ಕಲ್ಲಂಗಡಿ.
ಹಾ, ಐವತ್ತು ರೂಪಾಯಿ?
ಇದ ಐವತ್ತು ರೂಪಾಯಿ ರೀ ಅಣ್ಣ. ಇದು ಐವತ್ತು ರೂಪಾಯಿ. ಇದು ಸಣ್ಣ ಅದಾವಲ್ರಿ ಇವ, ಸಣ್ಣ ಇವ ಅದಾವಲ್ರಿ, ಸಣ್ಣ ಸೈಜ ಮೂವತ್ತು ರೂಪಾಯಿ ನೋಡ್ರಿ ಇವು.
ಮೂವತ್ತು ರೂಪಾಯಿ? ದೊಡ್ಡನ ಇಪ್ಪತ್ತೈದು ರೂಪಾಯಿ ಕೊಟ್ರೆ ತಗೊಂಡ್ ಬಂದಿರಲ್ಲ ಅಲ್ಲೇ ಮಂಜು ಕೊಡತಾನ ಚಿಬೇಟ್ಯಾಗ.
ಆ ಮಂಜು ಕೊಡ್ತಾನ್ರಿ ಅವ, ಮಾತು ಮಾತ್ನ್ಯಾಗ ಮಳ್ಳು ಮಾಡ್ತಾನ ಅವ ಬಾಡ್ಯಾ ನಮಗ. ಅವ್ ಕೊಡ್ತಾನ್ರಿ, ಅವ್ನು ಗುಡ್ಡೆ ಗುಡ್ಡೆ ಅಡ್ಡಾಡ್ತಾನಲ್ಲಿ, ಅವ್ನು ಕೊಡ್ತಾನ ಬಿಡ್ರಿ, ನಾವು ಕೊಡುದಿಲ್ರಿ.
ಏನು ಅವು ಕಲ್ಲಂಗಡಿ ಕೊಡ್ತಾನೆ, ನೀನು ಕಲ್ಲಂಗಡಿ ಕೊಡ್ತಿ.
ಕೇಳ್ರಿ ಇಲ್ಲಿ, ಅವನು ಒಳಗಿನ ಕೊಳತಿದ್ದು ಕಲ್ಲಂಗಡಿ ಇರ್ತಾರ್ರಿ, ಯಾರ ಕಡೆನೂ ಹೇಳಕ್ ಹೋಗ್ಬೇಡ್ರಿ. ಅವ ನನಗೆ ಮಾತಾಡ್ತಿರ್ತಾನಲ್ರಿ, ಹೇಳ್ತಿರ್ತಾನ್ರಿ ಅವ ಕೊಳತಿದ್ದು ಕಲ್ಲಂಗಡಿ ಅದಾವ ಅಂತೇಳಿ. ನೀವು ಯಾರ ಕಡೆನೂ ಹೇಳಕ್ ಹೋಗ್ಬೇಡ್ರಿ. ಇವು ಅದಾವಲ್ರಿ ಏಕ್ ನಂಬರ್ ಒನ್ ನಂಬರ್ ಮಾಲ್ ಐತ್ರಿ.
ಇರ್ಲಿ, ಇದು ಹೆಂಗ್ ಕೊಟ್ಟಿ ಈಗ?
ಇದು ನೋಡ್ರಿ, ಇದು ಐವತ್ತು ರೂಪಾಯಿ ರೀ ಅಣ್ಣ.
ಹಾ, ಐವತ್ತು ರೂಪಾಯಿ?
ರೇಟ್ ಕಡಿಮೆ ಬಗ್ಗೆ ಮಾತಾಡಕ ಹೋಗ್ಬೇಡ್ರಿ.
ಮೂವತ್ತು ರೂಪಾಯಿ ಕೊಡ್ತೇನೆ ನೋಡು.
ಇಲ್ಲ, ರೇಟ್ ಬಗ್ಗೆ ಮಾತಾಡಕ ಹೋಗ್ಬೇಡ್ರಿ.
ಏ ಮೂವತ್ತು ರೂಪಾಯಿ
ಇಲ್ಲ ಇಲ್ಲ, ರೇಟ್ ಕಡಿಮೆ, ಒಂದ್ ರೂಪಾಯಿ ಕಡಿಮೆ ಇಲ್ರಿ. ಇಲ್ಲಿ ಎಲ್ಲ ಅಡ್ಡಾಡಿ ಇಲ್ಲ, ಎಲ್ಲ ನೀರು ಇಳಿದಿರ್ತೈತಿ ಇಲ್ಲಿ ನಮಗ.
ನಂದು ಬೇಡ ನಿಂದು ಬೇಡ, ಇದು ಕೊಟ್ಟು ಬಿಡಪ್ಪ ಸಣ್ಣದ ನನಗೆ. ಭಾಳ ರೇಟ್ ಹೇಳಾಕತ್ತಿ ನೀನ.
ರೇಟ್ ಅಷ್ಟ ನೋಡ್ರಿ ಅಣ್ಣ, ಸಣ್ಣ ದರ ತಗೋರಿ ದೊಡ್ಡ ದರ ತಗೋರಿ, ರೇಟ್ ಅಷ್ಟ ನೋಡ್ರಿ, ಕಡಿಮೆ ಇಲ್ಲ ರೇಟ್.
ಇರ್ಲಿ ಇರ್ಲಿ ಕೊಡಿ ಇದ.
ಮೂವತ್ತು ರೂಪಾಯಿ ನೋಡ್ರಿ ಮತ್ತೆ.
ಆತ್ ತಗೋ ಕೊಡ.
ಹಾಂ, ಇದು ತಗೋರಿ.
ಅಲ್ಲ, ಇದು ಆಜು ಬಾಜು ಬೆಳ್ಳಗೈತಲ್ಲ, ಇದೆ ಬೆಳ್ಳಗೈತಲ್ಲ,
ಆಜು ಬಾಜು ಇಲ್ಲಿ ನಡಕ್ ಕೆಂಪ್ ಐತಿಲ್ರಿ. ಇಲ್ಲಿ ಕಣ್ಣಾಗ ಏನಾರ ಇಟ್ಕೊಂಡಿರಿ ಏನ್ ಸಣ್ಣ ಹುಡುಗರು ಲುಲ್ಲಿ ನೋಡ್ರಿ, ಇಲ್ಲಿ ಕಾಣಾಕತ್ತಿಲ್ಲ ಕೆಂಪಂದ.
ನೀ ಇಟ್ಕೊಂಡ್ ನೋಡು, ಆಜು ಬಾಜು ಬೆಳ್ಳಗೈತಿ, ನಡಕ್ ಅಷ್ಟ ಕೆಂಪೈತಿ. ಇದ ದೊಡ್ಡದ ಹಿಂಗ ಐತಂದ್ರ ಇದು ಸಣ್ಣದೈತಿ, ಇದು ಹೆಂಗಿರ್ಬಾರ್ದ? ಇದು ಬೆಳ್ಳಗ ಐತಿ, ನೀನು ಕಟ್ ಮಾಡಿ ಕೊಡ ನನಗಿದ.
ನನ್ನ ಕಲ್ಲಂಗಡಿಗೆ ಹೆಸರು ಇಡಾಕತ್ತೀರಿ ನೀವು?
ಅಲ್ಲ, ನಿನ್ ಕಲ್ಲಂಗಡಿ ಅಂದ್ರ ಕೆಂಪ ಇರ್ತೈತೆ ಅನ್ನದ.
ತೋರಿಸ್ತೇನ್ರಿ, ಕೆಂಪೈತೋ ಬಿಳೇದೈತಿ ತೋರಿಸ್ತೇನೆ,
ತೋರ್ಸ, ತೋರಿಸಿಕೊಡ್ ನನಗ ನೀ.
ತೋರಿಸ್ತೇನೆ ಕೆಂಪೈತಿಲ್ಲ ಅಂತೇಳಿ.
ಕೊಯ್ ಕೊಯ್. ಏನು ಕೊಯ್ತೇನಂತ ಹೇಳಿ ತಲೆ ಹೊಡೆದಲ್ಲಿ
ನೋಡ್ರಿ ಕೆಂಪು ಐತಿಲ್ರಿ.
ಕೆಂಪ ಐತಲ್ಲ,
ಹಾ, ಬೆಳ್ಳಗೈತೆ ಅನ್ನಕತ್ತಿದ್ರಿ ನೀವು, ನೋಡ್ರಿ ಸ್ವಲ್ಪ ಕೆಂಪು ಐತಿಲ್ರಿ.
ಐತಲ್ಲ,
ಹಾ, ಚಾಕು ಎಲ್ಲೇ ಇಟ್ಟೇನ್ರಿ ಅದ, ಚಾಕು ಇಲ್ಲೇ ಐತ್ರಿ, ಅದ ಸಿಗ್ಲಿಲ್ರಿ ಅದು ನನಗೆ ಚಾಕು. ನೋಡ್ರಿ ಕೆಂಪು ಐತ್ರಿ,
ಅವ್ವಾ ಐತಿ, ಕೆಂಪೈತಿ, ಫುಲ್ ಕೆಂಪೈತಿ.
ಐತಿಲ್ರಿ. ರೊಕ್ಕ ಕೊಡ್ರಿ ಮೂವತ್ತು ರೂಪಾಯಿ.
ರೊಕ್ಕ ಅಲ್ಲೋ ತಲೆಗೆ ಹೊಡೆದು ನೋವು ಮಾಡಿದ್ಯಲ್ಲೋ ನೀ.
ಹಾಂ, ಏನಾಗುದಿಲ್ಲ ತಗೋರಿ, ಸಂಜೆ ಮಟ್ಟ ಹೋಕೈತ್ರಿ ತಗೋರಿ. ಸ್ವೀಟ್ ಐತಿಲ್ ನೋಡ್ರಿ ತಿಂದ. ಹಾಂ, ಸ್ವೀಟ್ ಐತ್ರಿ ಹಣ್ಣ.
ಏ ಸ್ವೀಟ್ ಐತಿ
ಹಾಂ, ಮತ್ತೆ ತರ್ರಿ ಮೂವತ್ತು ರೂಪಾಯಿ. ಮತ್ತೇನು ನಿಂತೀರಿ? ಕೆಂಪಿಲ್ಲ ಅನ್ನಾಕತ್ತಿದ್ರಿ, ತೋರಿಸಿದೆ ಇಲ್ರಿ, ಕೆಂಪು ಐತಿಲ್ರಿ, ಫುಲ್ ಕೆಂಪು ಐತಿಲ್ರಿ.
ಅಲ್ಲೋ, ತಲೆಗೆ ಹೊಡೆದಿ ಮತ್ತೆ ವರ್ಷಾಕತ್ತಿಯಲ್ಲೋ ನೀ ತಿನ್ನಿಸಿ.
ಮತ್ತು ನಾ ಎಲ್ಲಿ ಒರ್ಸ್ಕೋಬೇಕು ಹೇಳ್ರಿ ಕೈ ನೀವು? ಹಾಂ, ಹೆಂಗೆ ಮಾತಾಡ್ತೀರಿ ಹೇಳ್ರಿ ನೀವು?
ಚಿಲ್ಲರ್ ಕೊಡು.
ತೋರಿ
ಭಾಳ ಶಾಣೆ ಐತಿ ತಗೋ.
ಶಾಣೆ ಅದೇನು ತೋರಿ ನಾ, ನೀವು ಶಾಣೆನ ಇರ್ರಿ.
ಕಲ್ಲಂಗಡಿ ಕೆಂಪ ಪೂರಾ ಗಾಡ್ಯಾಗ ಕಲ್ಲಂಗಡಿ ಕೆಂಪ ಭಯ್ಯ ಅವತ್ತ ಕಲ್ಲಂಗಡಿ ಖಾವತ್ತ ಆಮೇಲೆ ಮಾತಾಡ್ರಿ. ಬರ್ರಿ ಕಲ್ಲಂಗಡಿ ತಗೋಬರ್ರಿ. ಕಲ್ಲಂಗಡಿ ತಗೋತೀರೇನ್ರಿ? ಏನ್ರಿ ನೋಡಿ ನೋಡ್ಲಾರ್ದಂಗ ಹೊಂಟಿರಲ್ಲ ನೀವು, ಎಷ್ಟು ಸೊಕ್ಕೈತಿ ನಿಮಗೆ. ಬರ್ರಿ ಬರ್ರಿ ಕಲ್ಲಂಗಡಿ ತಗೋ ಬರ್ರಿ, ಕೆಂಪ ಕಲ್ಲಂಗಡಿ ಐತಿ, ಫುಲ್ಲ ಕೆಂಪ, ಕೊಯ್ದ್ರ ಸಾಕ ರಕ್ತದ ಕೆಂಪ.
ಪಟ್ ಪಟ್ ಕೊಡು ಅಣ್ಣ. ಅಣ್ಣ
ಏ ಮಬ್ಬಡಿಸಿ ಮಗನ, ಹಂಗೆದಕ್ ಮಾಡಾಕತ್ತಿ?
ಅಪ್ಪ
ಕಚ್ಚ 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 ಅಂತೇಳಿ ಕೈಲಿ ಹಿಂದ್ ಇಟ್ಕೊ ಇಲ್ಲಿ ಮುಕೊಳ್ಯಾಗ ನೀನು.
ಏನಾತು ಅಣ್ಣ ಹಂಗ್ಯಾಕ್ ಹೊಡ್ಯಾಕತ್ತೀನಿ?
ಬಾಡ್ಯಾನಿಕೆ ಹೋದಂದ ನೋಡದ ಹೆಂಗ ಮಾಡಿ ಅದ.
ನಾನು ಕೈ ಸುಮ್ಮನೆ ನಿಂದ್ರಂಗಿಲ್ಲ ಓಪ.
ಅವ್ ಹೆಗಣ ತೆಗ್ ತೆಗಿತಾವಲ್ಲ ಹಂಗ ತೆಗ್ ತೆಗಿಯಾಕತ್ತಿಯಲ್ಲ ಅದ್ರ ಕಲ್ಲಂಗಡಿ ಒಳಗ. ಸುಮ್ಮನೆ ಕೈ ಎಲ್ಲ ಮತ್ತೆ ಅಲ್ಲಿ ಇಟ್ಕೊಂಡ್ ಕುಂದ್ರು.
ಹೋಗ್ಲಿ ಬಿಡು ಅಣ್ಣ, ಹೋಗ್ಲಿ ಬಿಡು ಅಣ್ಣ, ಪಟ್ ಪಟ್ ಕೊಡು.
ಹೇಳು ನೀ ಹೊಡ್ಯಾತಿ ಯಾಕೆ ನನಗೆ?
ಎಟ್ಟು ಯಾಡೇನ
ಹಾ ಯಾರು ಕೊಡೋಣ? ಜೋರ್ ಬಿತ್ತೇನ್ಲೇ?
ಹ್ಞೂ ಪಡ್ಡನ್ ಕೊಟ್ಟ ಭಾಳ ಖರಾಬ್ ಬಿತ್ತ.
ಮತ್ತೆ ಹಿಂದೆ ಹಿಡ್ಕೊಂಡು ಕುಂದ್ರಿದ್ ಕೈ.
ತಗೋರು.
ಹಾ
ಇನ್ನೊಂದೇನ
ಹಾ ನಂಗೂ ಕೊಡು ಅಣ್ಣ.
ಜಾಸ್ತಿ ಬಿದ್ದು ಏನಪ್ಪ ಪೀಸಿವು ತೆಗೆದು ಬಿಡ್ತೇನೆ.
ಏ ಅಣ್ಣ ಹಾಕು ಅದನ್ನು.
ಏ ಜಾಸ್ತಿ ಬಿದ್ದಿದ್ದು ಅದಕ್ಕ ತೆಗ್ದೇನಿ, ತಗೋ ತಿನ್ನ.
ಏನು ಅಣ್ಣ ಹತ್ತು ರೂಪಾಯಿ ತಗೊಳತ್ತೀನಿ, ಇಷ್ಟ ಕೊಡತ್ತಿಲ್ಲ.
ಹತ್ತು ರೂಪಾಯಿಗೆ ಏನು ದೊಡ್ಡ ಕಲ್ಲಂಗಡಿನ ಕೊಟ್ಟು ಬಿಡ್ಲೇನು, ತಗೋ ತಿನ್ನ ಅಂತ ಹೇಳಿ.
ಕೊಟ್ಟು ಬಿಡ್ರಿ, ಕೊಡ್ತೀವಿ ರೊಕ್ಕ.
ಆರಾಮದಿಲ್ಲ ನೀ?
ಆರಾಮದೇನ್ ಬಿಡ್ರಿ.
ಸುಮ್ ತಿನ್. ಏನ ಮಜಾ ಮಾಡಿಸಿ ಬಿಟ್ಟಿ ಕಲ್ಲಂಗಡಿ ಹಣ್ಣು ಬಿಸಿಲಾಗ ತಿನ್ರಿ ಮಸ್ತ ಹತ್ತು ರೂಪಾಯಿ ಕೊಟ್ಟ.
ಕಡ್ಡಿ ಇವತ್ತ ಕೊಡ್ತೀರಿ?
ಏನ ಕೈಲೇನ ತಿನ್ಬೇಕು ನಾವ?
ಏನ ಕಡ್ಡಿ ಬೇಕು ತಮ್ಮ? ತಡಿ ಕೊಟ್ಟೆ
ಏ
ತಗೋತಮ್ಮ ಕಡ್ಡಿ,
ಏ ಅಣ್ಣ ಬ್ಯಾಡ ಅಣ್ಣ, ಬ್ಯಾಡಣ್ಣ ಕಡ್ಡಿ ಬ್ಯಾಡಣ್ಣ, ಕೈ ಅದಾವಣ ದೇವ್ರ ಕೈ
ಏ ಬೇಡ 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 ಬರ್.
ತೋರಿ ತಿನ್ನ.
ಏ ಬೇಡಣ್ಣ ಬೇಡ, ಕೈಡಿ ತಿಂತು
ಕೊಟ್ಟಾನ ಕೈಲೇ ತಿಂತೇವಣ್ಣ.
ಹಿಂಗೆ ಚುಚ್ಕೊಂಡು ಹಿಂಗೆ ತಿನ್ಬಿಡುದು.
ಏ ಬ್ಯಾಡಣ್ಣ.
ಬೇಡ ಬೇಡ. ರೊಕ್ಕ ಕೊಟ್ಟು ಬಿಡಿ, ಕೊಟ್ಟು ಬಿಡ್ರಿ, ರೊಕ್ಕ ಕೊಟ್ಬಿಡಿ.
ಎಷ್ಟತ ಎಷ್ಟತಣ್ಣ ನಿಂದ?
ಎಷ್ಟಾತಣ್ಣ
ಇಪ್ಪತ್ತ
ಇಪ್ಪತ್ತಣ್ಣ.
ಕೊಡ್ಲಿಪ್ಪ.
ತಗೋರೋ ಇರ್ಲಿ.
ಏ ತಗೋಣ ಇದು, ಇದು ತಗೋಣ,
ನೀವು ಇವಪ್ಪ ಬಾಳಿಯಪ್ಪ ಇಲ್ಲಿ ನಿಂತ್ರಿ. ಬಾಬಾ.
ಕಡ್ಡಿ ಬೇಡಣ್ಣ.
ಏನು ಕೆಟ್ಟ ಬಿಸಿಲು ಐತ್ಲಿಯಪ್ಪ,
ತಲಿಗ ಕುಕ್ಕಾಕತೈತ ಅವ್ನ ಅವನ ಇದು.
ಏನು ಮಾಡುದ್ಲಿಯಪ್ಪ, ಬರೀ ಬಿಸಿಲಾಗ ಅಡ್ಡಾಡುದಾಗೈತಿ ನೋಡ. ನೆತ್ತಿ ಮೇಲೆ ಬಂದಾನೆ ಸೂರ್ಯ.
ಹಾಂ, ಕೆಲ್ಸ ಅಂದ್ರು ಸುಟ್ಟಿ ಆಗೈತಿ ಇವತ್ತ.
ಹಾಂ, ಹಾಂ ಹ್ಞೂ ಕಲ್ಲಂಗಡಿ ಐತಿ ಇಲ್ಲಿ. ಏ ಮಗ ಬಾ ಅಲ್ಲಿ, ರೊಕ್ಕ ಅಂದಿಲ್ಲ, ಇವನ್ ಕಡೆ ಇರ್ಬೋದು.
ಏನಾತ್ಲಿ ಮಗ?
ಕಲ್ಲಂಗಡಿ ತಿನ್ನನ್ ಬಾಪ, ಇದು ಕೆಟ್ಟ ಬಿಸಿಲಾಗ ತೆಲಿಗ ಕುಕ್ಕಾತೈತಿ ಬಿಸಿಲು. ಇಲ್ಲೇ ಮಗ ಒಂದು ಕೆಲಸ ಮಾಡುನು, ಅಲ್ಲಿ ಕಲ್ಲಂಗಡಿ ಕಾಣತಾವ ನೋಡಲ್ಲಿ.
ಹಾಂ ಹಾಂ ಕಾಣಾಕತ್ತಾವ.
ಹಾಂ ಅವನ್ನ ತಿನ್ನುನು ನಡಿ.
ಅಯ್ಯೋ ನನ್ನ ಕಡೆ ಅಂತೂ ರೊಕ್ಕಿಲ್ಲ, ಇವನ್ ಕಡೆ ಇರ್ಬೋದು ರೊಕ್ಕ, ಅದಕ್ಕೆ ತಿನ್ನಿಸ್ತೇನ ಅಂತ ಹೇಳತ್ತ. ನೀವು ತಿನ್ನೂನ್ ತಗೋ. ಆಯ್ತು ಒಲೆ ತಿನ್ನುನ, ಬಾ ಬಾ.
ಹಾಂ ಬಾ. ಹಾ ಕಲ್ಲಂಗಡಿ ಕಲ್ಲಂಗಡಿ ಕಲ್ಲಂಗಡಿ
ಆ ಹತ್ತು ರೂಪಾಯಿಗೆ ಒಂದು ಪ್ಲೇಟ್ ಕಲ್ಲಂಗಡಿ.
ಹತ್ತು ರೂಪಾಯಿನ ಇಪ್ಪತ್ತು ರೂಪಾಯಿ ಅದ.
ಹತ್ತು ರೂಪಾಯಿ ಇರ್ಬೋದ್ಲಿ.
ಬಾ ಬಾ ಕೇಳುನು ಬಾ. ಹೆಂಗಣ್ಣ ಪ್ಲೇಟ್ ಒಂದು?
ಪ್ಲೇಟ ಹಾಫ್ ಪ್ಲೇಟ ಹತ್ತು ರೀ ಅಣ್ಣ.
ಹಾಂ ಹಾಂ
ಫುಲ್ ಬೇಕಂದ್ರೆ ಇಪ್ಪತ್ತು ನೋಡ್ರಿ.
ಇಪ್ಪತ್ತು.
ಹಾಂ ಫುಲ್
ನಂಗೆ ಒಂದು ಫುಲ್ ಕೊಟ್ಟು ಬಿಡೋಣ ಸಾಕು.
ಏ ನೀನು ಹಾಫ್ ತಗೋಲಿ, ನನ್ ಫುಲ್ ಕೊಡೋಣ.
ಏ ನಂಗೆ ಫುಲ್ ಲೇಪ, ನಿಂಗೆ ಹಾಪ್ ತಗೋ.
ಎರಡು ಫುಲ್ ಕೊಟ್ಬಿಡ.
ಜಗಳ ಜಗಳ ಮಾಡಾಕ ಹೋಗ್ಬೇಡ್ರಿ ಇಲ್ಲಿ ಅಂಗಡ್ಯಾಗ. ನನ್ನ ಕೈಯಾಗ ಏನೈತಿ ನೋಡಾಕತ್ತೀರಿ ಏನು ಸ್ವಲ್ಪ?
ಕತ್ರಿ.
ಹ್ಞೂ ಕತ್ರಿ ಐತಿ.
ಏ ಕತ್ರಿ, ಚಾಕು ಚಾಕು.
ಹ್ಞೂ ಅದ ಹೇಳ್ಬಾರ್ದು. ಹಾಂ ಫುಲ್ ತೊಗೊಂಬಿಡ್ರಿ, ಇಬ್ರು ಫುಲ್ ತೊಗೊಂಬಿಡ್ರಿ.
ಹಾಂ ಇಲ್ಲಿ ತಗೋ ಅದನ್ನ ಫುಲ್. ಹಾಂ ಫುಲ್ ಕೊಡು ಫುಲ್.
ಚಪಾತಿ ಅಣ್ಣ ಇದು
ಹಾಂ
ಹೆಂಗೆ ಕಟ್ ಮಾಡಿ ಹೋ ಮರ, ಹಿಂಗೆ ಕಟ್ ಮಾಡ್ತಾರ?
ಹೊಸ ಹೊಸ ಯೂನಿಕ್ ಯೂನಿಕ್ ಸ್ಟೈಲ್ ಕಟ್ ಮಾಡ್ತಿರ್ತೇವೆ ನಾವು.
ಹಾಂ ಹೌದು, ಯೂನಿಕ್. ಹಾಗಿಲ್ಲ ನಂಗೂ ಉಪ್ಪಾಕ ಭಾಳ ಹಾಕಕೋಬೇಡ.
ತೋರಿ
ಏ ಸಾಕು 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 ಸಾಕು. ಏನು ಕ್ಯಾಂಪ್ ಕ್ಯಾಂಪ್ ಇಲ್ಲೇ ಇಲ್ಲಪ್ಪ ಇವ.
ಎರಡು ಪ್ಲೇಟ್ ಅದು ನೋಡ್ರಿ ಇವರು.
ಯಾಕ
ಇಲ್ಲೆಲ್ಲ ಹೆಚ್ಚಿಟ್ಟಿದ್ದೆಲ್ಲ ತೊಗೊಂಡ ನೋಡ್ರಿ ಅವ್ ಬಾಡ್ಯಾನ ಮಗ ಹೇಳಾಕತ್ತೆ ನೋಡ್ರಿ ನಾ. ಎರಡು ಪ್ಲೇಟ್ ಆತ,
ಸುದ್ದ ನಿಂದ್ರಲೇಪ, ಒಂದೊಂದು ಪ್ಲೇಟ್ ತಿನ್ನಾಗತೈತಿ ಕಾಣವಲ್ತ.
ಎರಡು ಪ್ಲೇಟ್ ಆತ್ ನೋಡ್ರಿ.
ಅಯ್ಯೋ
ಕಟ್ ಹೆಂಗ್ ಮಾಡ್ತೀಯಣ್ಣ ಇದು?
ಚರ್ಕ್ ಚರ್ಕ್ ಅಂತ ಹಿಂಗೆ ಕಟ್ ಮಾಡ್ತೇವೆ ನೋಡಪ್ಪ ಇದು.
ಮಗ ತಡ್ಲಿ, ನಂಗೆ ಹುಚ್ಚಿ ಬಂದಾವ, ಹುಚ್ಚಿ ಬಂದಾವ ತಡಿ.
ವೈಟ್ ಬಾ ಹೋಗ್ಲಿಯಪ್ಪ ಮಂಗ್ಯಾನ್ಕೆ.
ಅದ ಇದು ತಿಂದ್ರೆ ಹಂಗಾರಿ ಅದು ಕಲ್ಲಂಗಡಿ ತಿಂದ್ರೆ ಉಚ್ಚಿನ ಬರ್ತೈತಿ ರೀ. ಅದು ನೀರು ಭಾಳ ಇರ್ತೈತಿ ನೋಡ್ರಿ ಅದ್ರಾಗ.
ಹೌದ್ರಿ. ಇವೇನಪ್ಪ ಬಾಡ್ಯಾನ್ಕ ನನ್ನ ಕೈ ಕೊಟ್ಟೆ ಓಡೋದಲ್ಲ, ನನ್ನ ಕಿಸ್ರಾಗ ನೋಡಿದ್ರೆ ಒಂದು ರೂಪಾಯಿ ಇಲ್ಲ, ಇವಂಗೆ ಹೆಂಗೆ ಕೈ ಕೊಡ್ಲಿ ನಾ? ತಡಿ ಒಂದು ಕೆಲಸ ಮಾಡ್ತಾನೆ ಅಣ್ಣ. ಅಲ್ಲಿ ನೋಡಲ್ಲ, ಕಾಗಿ ನೋಡಲ್ಲ, ಅಲ್ಲಿ ನೋಡಲ್ಲ, ಸ್ಟೇಟ್ ನೋಡಲ್ಲ, ಅಲ್ಲಿ ಅಲ್ಲಿ
ಎಲ್ಲ ಎಲ್ಲೋ ಇಲ್ಲ ಇಲ್ಲ ಅಲ್ಲಿ ಇಲ್ಲಿ ಇಲ್ಲಲ್ಲೋ. ಏ ಭೂತನಿಕ ಓಡ್ ಹೊಂಟ ನೋಡು, ರೊಕ್ಕ ಕೊಳ್ಳಾರ್ದ ಓಡ್ ಹೊಂಟಿ ಬಾಡ್ಯಾನಿಕೆ ನಿಂದರಿಲ್ಲೇ ಬಾಡ್ಯಾನಿಕೆ ನಿಂದರ ಬಾಡ್ಯಾನಿಕೆ ಓಡೋಕೆ.
ಬಿಡು ಅಣ್ಣ, ಬಿಡು ಅಣ್ಣ.
ಹಾ ರೊಕ್ಕ ಕೊಳ್ಳಾರ್ದ ಓಡೋಕೆ ಮಬ್ಬಡಿಸಿಕೆ.
ಅಣ್ಣ ಒಂದ್ ರೂಪಾಯಿ ಇದ್ದಿದ್ದಿಲ್ಲ ಕಿಸದಾಗ.
ತಾ ರೊಕ್ಕ ತಾ, ರೊಕ್ಕ ತಾ, ಸುಮ್ಮನೆ ತೆಗಿ ರೊಕ್ಕ ತೆಗಿ.
ಇಲ್ಲ ಅಣ್ಣ, ಇಲ್ಲ ಅಣ್ಣ, ಇಲ್ಲ ಅಣ್ಣ, ಅಣ್ಣ ಇಲ್ಲ, ಒಂದ್ ರೂಪಾಯಿ ಕಿಸದಾಗ ಎದಕ್ ಹುಡ್ಕಾಡಕತ್ತೀನಿ?
ಎಲ್ಲಿಟ್ಟಿ ರೊಕ್ಕ ಇಲ್ದನ ತಿನ್ನಾಕ ಬಂದಿರಿ ನಿಮ್ಮ? ಹಾ ಬಾಡ್ಯಾನ ಮಗ ಒಂದಕ್ಕೆ ಬಂದೈತಂತೇಳಿ ಓಡ್ ಹೋದವ. ಹಾ ಆ ಓಡ್ ಹೋದ ನೋಡವ, ಮೊಲದ ಗತೆ ಓಡ್ ಹೋದ, ನೀ ಆಮಿಗತೆ ಓಡ್ ಹೊಂಟಿ. ಹಾ ನಾ ಹುಲಿ ಮಗನ. ಹಾ ಜಿಕ್ಕೊಂಡ್ ಜಿಕ್ಕೊಂಬಂದು ಹಿಡಿದು ಬಿಡ್ತೇನೆ ನಿನಗೆ.
ತಗೋಣ ನಿನ್ ಕಳಂಗಡಿ ಹಣ್ಣು.
ರೊಕ್ಕ ತಾ, ಕಲ್ಲಂಗಡಿ ಗಿಲ್ಲಂಗಡಿ ಬೇಡ, ರೊಕ್ಕ ತಾ, ರೊಕ್ಕ ತೆಗಿ, ರೊಕ್ಕ ತೆಗಿ, ರೊಕ್ಕ ಬೇಕೀಗ, ರೊಕ್ಕ ಬೇಕು ತಮ್ಮ.
ಇಲ್ಲ ಅಣ್ಣ, ನನ್ನ ಕಿಸದಾಗ
ಫೋನ್ ಕೊಡುದಿಲ್ಲ ನೋಡು ಮತ್ತೆ. ಫೋನ್ ಕೊಡು, ಫೋನ್ ಪೇ ಮಾಡಿಸ್.
ಫೋನ್ ಪೇ ಮಾಡಿಸ್ತೇನೆ ಕೊಡೋಣ. ಹಾ ಮನೆಗೆ ಹೋಗಿ ಮಾಡಿಸ್ತೇನಣ್ಣ, ಈಗಿಲ್ಲ.
ಇಲ್ಲ ಹಾಂ ನಂಬರ್ ತಗೋ, ನಂಬರ್ ತಗೋ.
ಹೇಳಣ್ಣ.
ಹಬ್ಬಡಿಸಿಕೆ ಹ್ಞೂ ತಗೋ, ಏಟ್ ಜೀರೋ ಹಾಂ double eight zero three four six nine eight zero nine.
Eight zero double eight zero three four zero zero ಆಯ್ತು ತಗೋಣ, ಮನೆಗೆ ಹೋಗಿ ಮಾಡಿಸ್ತೀನಿ ತಗೋಣ.
ಹಾಂ ಹಾಂ ಐವತ್ತು ರೂಪಾಯಿ ಹಾಕ, ಐವತ್ತು ರೂಪಾಯಿ ಹಾಕ.
ಆಯ್ತು ಆಯ್ತು ತಗೋಣ, ಆಯ್ತು
ಮನೆಗೆ ಹೋಗಿ ಐವತ್ತು ರೂಪಾಯಿ ಹಾಕ್ಬೇಕು ಫೋನ್ಪೇದಾಗ. ಏನು ಹೇಳಾಕತ್ತೇನ?
ಹಾಕ್ತೇನೆ ತಗೋಣ.
ಹಾಂ, ಬಿದ್ದು ಗಿದ್ದಿ ಸೇರೆ ಗಿರೆ ಕುಡಿದು ಬಂದೇನು ಮತ್ತೆ? ಆಡನಿಗೆ ಇಲ್ಲಿ ಬಂದು ಬಂದು ತಿಂದು ಹೋಗಾಕೇನು ಫ್ರೀದಾಗ ಕೊಡಾಕತ್ತೀವನ? ಅಡ್ಡಾಡಿ ಮಾರಿದ್ರು ಅಷ್ಟ ವ್ಯಾಪಾರ ಆಗಾಕತೈತಿ, ನಿಂತು ಮಾರಿದ್ರು ಅಟ್ಟ ಆಗತೈತಪ್ಪ. ಇದು ನಾವು ನೀವು
ಏ ಅಣ್ಣ, ಕಲ್ಲಂಗಡಿ ಕಲ್ಲಂಗಡಿ ಏ, ಬೇಕು ಅಣ್ಣ, ಚಲೋ ಐತಿಲ್ಲ?
ಬೇಕೇನ್ರಿ ಕಲ್ಲಂಗಡಿ? ದೊಡ್ಡ ಐವತ್ತ, ಸಣ್ಣ ಮೂವತ್ತು ನೋಡ್ರಿ.
ಅಲ್ಲ, ಸಣ್ಣ ಚಲೋ ರೇಟ್ ಹಿಡಿದು ಕೊಡಲ್ಲ.
ನೋಡ್ರಿ ಹಿಡಿದು ಕೊಡುನ್ ತಗೋರಿ.
ಹಣ್ಣು ಐತಿಲ್ಲಣ್ಣ ಇದು?
ಫುಲ್ ಹಣ್ಣು ಐತ್ರಿ. ನೀವೇನಾರ ಸ್ವಲ್ಪ ಕಟ್ ಮಾಡಿದ್ರ ಭಾಳ ಕೆಂಪು ಐತಿ ನೋಡ್ರಿ.
ಕೆಂಪ
ಹ್ಞೂ ರೀ, ಫುಲ್ ಕೆಂಪು ಐತ್ರಿ.
ನೋಡೋಣ, ಕೆಂಪ್ ಐತಿಲ್ಲ
ಏ ಭಾಳ ಕೆಂಪು ಐತ್ರಿ, ಬಾಯಾಗ ಚುಚ್ಚು ಕಿಚ್ಚು ಬಾಡ್ಯಾನಿಕಿ ಸೈಡ್ ಸರಸು ಭಾಳ ಕೆಂಪು ಐತದ.
ನೋಡೋಣ.
ಬೇಕಂದ್ರೆ ಕಟ್ ಮಾಡಿ ತೋರ್ಸ್ಲಿ ನಿನಗ?
ಬ್ಯಾಡ ತಗೋಣ ಹಂಗಾರ, ಬ್ಯಾಡ ಬೇಡ.
ಬೇಡ ನೋಡು, ಕಡಿಮೆ ರೇಟ್ ಹಿಡಿತೇನಿ ತಗೋ ಇರ್ಲಿ.
ಏ ಬ್ಯಾಡಣ್ಣ ಬೇಡ. ಏ ಬ್ಯಾಡಣ್ಣ,
ಇಪ್ಪತ್ತು ರೂಪಾಯಿ ಒಂದು ಕಲ್ಲಂಗಡಿ ಸಣ್ಣದ.
ಇಪ್ಪತ್ತು ರೂಪಾಯಿ ಅಲ್ಲ, ಹತ್ತು ರೂಪಾಯಿ ಕೊಟ್ರು ಬೇಡ.
ಬೇಡ. ಕಲ್ಲಂಗಡಿ ಕಲ್ಲಂಗಡಿ ಬರ್ರಿ ಬರ್ರಿ.